ghatam ನುಡಿಸುವಂತಹ ಒಬ್ಬ ಶ್ರೇಷ್ಠ ಕಲಾವಿದೆ. ಗಂಡಸರಿಗೆ ಸರಿ ಸಮಾನವಾಗಿ ನುಡಿಸಿ ತೋರಿಸ್ತಾ ಇದ್ದಾರೆ ಅಂದರೆ ಅದು ಸುಕನ್ಯಾ ರಾಮಗೋಪಾಲ್ ಅವರು. ನೀವು ಘಟಕ್ಕೆ ಆಕರ್ಷಣೆ ಆಗಿದ್ದು ಹೇಗೆ? ಮೊದಲು ಮೃದಂಗ ಅಂತ ಕೇಳ್ಪಟ್ಟೆ.
ನನಗೆ ಮೃದಂಗ ಕಲಿಬೇಕು ಅಂತ ಆಸೆ ಇದೆ ಅಂತ. ಇವತ್ತೇ ಒಳ್ಳೆ ದಿವಸ ಅಮ್ಮ ಕೂತ್ಕೋ ಅಂತ ಹೇಳ್ಬಿಡು. 3 ವರ್ಷದೊಳಗೆ ಚಿಕ್ಕ ಚಿಕ್ಕ ಕಚೇರಿಗಳೆಲ್ಲ ನುಡ್ಸೋಕ್ಕೆ ಶುರು ಮಾಡಿದೆ. ವಿಕ್ಕು ಸರ್ ನುಡಿಸೋದು ನೋಡಿಬಿಟ್ಟು ನನಗೆ ಘಟ ಕಲಿಬೇಕು ಅಂತ ಒಂದು ಆಸೆ.
ಹಾಗೆ
ನೀವು ಘಟ ಕೊಡಿ, ನನಗೆ ಶಬ್ದ ಬರಲಿಲ್ಲ ಅಂದರೆ ಬಿಟ್ಬಿಡ್ತೀನಿ ಅಂತ ಹೇಳಿದೆ. ಅದಕ್ಕೂ ಅವರು ಒಪ್ಕೊಂಡಿಲ್ಲ. ಅವಾಗ ಅಂತ ತರಗಿಡು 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 ಅಂತ ಒಂದು ಪ್ರಯೋಗ ಇದೆ, ಅದನ್ನು ಫಾಸ್ಟಾಗಿ ನುಡಿಸ್ಬೇಕು. ದೊಡ್ಡವರೆಲ್ಲ ನೋಡಿ ನನಗೆ ಆಶೀರ್ವಾದ ಮಾಡಿರೋದ್ರಿಂದ ನಿಮ್ಮ ಮುಂದೆ ಇವತ್ತು ಕೂತ್ಕೊಂಡಿದ್ದೀನಿ.
ನಮಸ್ಕಾರ ವೀಕ್ಷಕ ಬಂಧುಗಳೇ, Hosadigantha digital ಹಾಗೂ Anur Ananthakrishna Sharma foundation for music ಎರಡು ಸಂಸ್ಥೆಯ ಸಹಯೋಗದಲ್ಲಿ ಹೈ ನೋಟ್ಸ್ ಸಂದರ್ಶನ ಮಾಲಿಕೆ. ಹೈ ನೋಟ್ಸ್ನ ಉದ್ದೇಶ ಅಂದರೆ ತುಂಬ ಸಂಗೀತದಲ್ಲಿ, ಶಾಸ್ತ್ರೀಯ ಸಂಗೀತದಲ್ಲಿ ಸಾಧನೆ ಮಾಡಿರೋವರ ಸಂದರ್ಶನ, ಹಾಗೆ ತುಂಬ ಯುವ ಪ್ರತಿಭೆ ಅಂಥವರ ಸಂದರ್ಶನ, ಒಟ್ಟಿನಲ್ಲಿ ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಪಟ್ಟವರ ಸಂದರ್ಶನಗಳನ್ನು ಮಾಡ್ಕೊಳ್ತಾ ಬಂದಿದ್ದೀವಿ. ತಾವೆಲ್ಲರೂ ಅದನ್ನು ನೋಡಿ ಆನಂದಿಸಿದಿರಿ. ಇನ್ನೂ ಹೆಚ್ಚು ಜನ ಅದನ್ನು ನೋಡಲಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ಮಾಲಿಕೆಯಲ್ಲಿ ನಮ್ಮ ಜೊತೆ ಒಬ್ಬ ಹಿರಿಯ ಕಲಾವಿದೆ ಇದ್ದಾರೆ. ಅವರು ಬಂದು ಕರ್ನಾಟಕ ಕಲಾಶ್ರೀ, ಲಯ ಕಲಾ ನಿಪುಣೆ ಹಾಗೂ ಸಂಗೀತ ನಾಟಕ ಅಕಾಡೆಮಿಯ ಪ್ರಶಸ್ತಿ ಪುರಸ್ಕೃತರಾದಂತಹ ವಿದುಷಿ ಸುಕನ್ಯಾ ರಾಮ್ಗೋಪಾಲ್ ಅವರು.
Sukanya Ramgopal ಅವರು ಘಟಂ ನುಡಿಸುವಂತಹ ಒಬ್ಬ ಶ್ರೇಷ್ಠ ಕಲಾವಿದೆ. ನಮ್ಮ ರಾಷ್ಟ್ರದ ಒಬ್ಬ ಹಿರಿಯ ಕಲಾವಿದರಲ್ಲಿ ಅವರು ಕೂಡ ಒಬ್ಬರು. ಅದರಲ್ಲಿ ಈ ವಾದ್ಯವನ್ನು ಒಂದು ಗಂಡಸರಿಗೆ ಸರಿ ಸಮಾನವಾಗಿ ನುಡಿಸಿ ಸಾಧಿಸಿ ಅದನ್ನು ಇವತ್ತು ನಮ್ಮ ಮುಂದೆ ತೋರಿಸ್ತಾ ಇದ್ದಾರೆ ಅಂದರೆ ಅದು ಸುಕನ್ಯಾ ರಾಮ್ಗೋಪಾಲ್ರವರು. ಅವರು ಹುಟ್ಟಿದ್ದು ಮಾಯಾವರಂ, ಅಂದರೆ ಈಗ ಮೈಲಾಡಿದೊರೆ ಅಂತ ಅಲ್ಲಿ ಹುಟ್ಟಿದ್ರು. ಅವರು ಚೆನ್ನೈನಲ್ಲಿ ವಿದ್ವಾನ್ ಹರಿಹರ ಶರ್ಮಾ ಅವರಲ್ಲಿ ವಿದ್ಯಾಭ್ಯಾಸ ಪ್ರಾರಂಭ ಮಾಡಿದ್ರು. ಶ್ರೀ ಜೈ ಗಣೇಶ್ ತಾಳವಾದ್ಯ ಕಲಾಶಾಲೆ ಅಂತ ಅದು. ಹರಿಹರ ಶರ್ಮಾ ಅವರು ಬಂದು ಖ್ಯಾತರಾದಂತಹ ಘಟಕ್ಕೆ ಇನ್ನೊಂದು ಹೆಸರು ಅಂದರೆ ಅದು ವಿಕ್ಕು ವಿನಾಯಕರಾಮ್ ಅವರ ತಂದೆ. ಆ ನಂತರದಲ್ಲಿ ಮೇಡಮ್ ಅವರು ವಿನಾಯಕರಾಮ್ ಅವರಲ್ಲೂ ಅಭ್ಯಾಸ ಮಾಡಿದ್ರು. ಹಾಗೇ ಅವರ ತಮ್ಮ ಸುಭಾಷ್ ಚಂದ್ರನಲ್ಲಿ ಹಾಗೂ ಇನ್ನೊಬ್ಬರು KM Vaidyanathan ಅಂತ ಅವರಲ್ಲೂ ಕೂಡ ಅಭ್ಯಾಸ ಮಾಡಿದ್ದಾರೆ. ನಂತರ 1980ರಲ್ಲಿ ರಾಮ್ಗೋಪಾಲ್ರವರೊಡನೆ ವಿವಾಹ ಆದಮೇಲೆ ಬೆಂಗಳೂರಿಗೆ ಬಂದು ಬೆಂಗಳೂರಿನವರೇ ಆಗಿದ್ದಾರೆ. ಚೆನ್ನಾಗಿ ಕನ್ನಡ ಮಾತಾಡ್ತಾರೆ. ಅಷ್ಟೇ ಅಲ್ಲ, ಅವರ ಸಾಧನೆ ಅಪಾರ. ಆ ಸಾಧನೆಯನ್ನು ಗುರುತಿಸಿ ಸುಮಾರು ಅವರಿಗೆ ಪ್ರಶಸ್ತಿಗಳು ಪುರಸ್ಕೃತರಾಗಿದ್ದಾರೆ. ಬನ್ನಿ ಅವರೊಡನೆ ಮಾತಾಡೋಣ. ಅವರ ಇದರಲ್ಲೇ ನಾವು ಅವರ ಬಾಯಿನಲ್ಲೇ ಅವರ ಸಾಧನೆಯನ್ನು ಕೇಳೋಣ ಅಂತ ಹೇಳ್ತಾ, ನಮಸ್ಕಾರ ಮೇಡಮ್. ಸಂತೋಷ ನೀವು ಇವತ್ತು ನಮ್ಮ ಜೊತೆ ಬಂದಿರೋದು.
ನಮಸ್ಕಾರ ನಮಸ್ಕಾರ.
ಎಷ್ಟೋ ನೂರಾರು ಕಚೇರಿಲಿ ನಾವು ಜೊತೆಗೆ ನುಡಿಸಿದ್ದೀವಿ.
ಹೌದು
ಅದು ಬೇರೆ, ಆವಾಗ ಸವಾಲು ಜವಾಬ್ ಇರುತ್ತೆ, ಈ ಸವಾಲು ಜವಾಬ್ ಬೇರೆ, ಬರೀ ಮಾತಲ್ಲಿ ಇವತ್ತು.
ಹೌದು
ಮೇಡಮ್, ನಿಮ್ಮ ಬಾಲ್ಯ ಎಲ್ಲ ಚೆನ್ನೈ. ಇನ್ನೊಂದು ಹೇಳಬೇಕಾಗಿತ್ತು, ವು ವೈ ಸ್ವಾಮಿನಾಥನ್ ಅಂತ ಅವರು, ಅವರ ಮುತ್ತಾತ ತಮಿಳ್ ತಾತ ಅಂತ ಅವರನ್ನು ಕರೀತಾರೆ. ಅಂದರೆ ತಮಿಳ ಸಾಹಿತ್ಯಕ್ಕೆ ಬಹಳ ಕೆಲಸ ಮಾಡಿದಂತಹ ವಿಶೇಷ ವ್ಯಕ್ತಿ. ಅವರ ಒಂದು ಪ್ರತಿಮೆ ಕೂಡ ಚೆನ್ನೈನಲ್ಲಿ ನಗರದಲ್ಲಿದೆ. ಮೇಡಮ್, ಬಾಲ್ಯ ಅಂದರೆ ನಿಮ್ಮ ಚೈಲ್ಡ್ಹುಡ್, ನೀವು ಘಟಕ್ಕೆ ಆಕರ್ಷಣೆ ಆಗಿದ್ದು ಹೇಗೆ? ಮೊದಲು ಮೃದಂಗ ಅಂತ ಕೇಳ್ಪಟ್ಟೆ,
ಹೌದು ಹೌದು.
ಆನಂತರ
ಆ ಕಾಲದಲ್ಲಿ ಹೊರಗಡೆ ಹೋಗಿ ಅಭ್ಯಾಸ ಮಾಡೋದೆಲ್ಲ ಸ್ವಲ್ಪ ಕಡಿಮೆ. ನಮ್ಮ ಸಿಸ್ಟರ್ ಭಾನುಮತಿ ಅಂತ ಅವ್ರ ಜೊತೆ ವೋಕಲ್ ಕಲಿತಾ ಇದ್ದೆ. ಅದು ಸ್ಯಾರ್ ಬರ್ತಾರೆ, ಮನೆಗೆ ಬರ್ತಾರೆ, ಮಾಯವರಂ ರಾಜಮಯ್ಯರ್ ಅಂತ ಒಬ್ಬರು ಬಂದು ಹೇಳ್ಕೊಡ್ತಾ ಇದ್ದರು.
ಹಾಂ ಹಾಂ
ಆಮೇಲೆ ನನಗೇನೋ ವಯಲಿನ್ ಕಲಿಬೇಕು ಅಂತ ಒಂದು ಆಸೆ ಇತ್ತು. ಆವಾಗ ಧನಪಾಲ್ ಮಾಸ್ಟರು ಮನೆಗೆ ಬಂದು ಹೇಳ್ಕೊಡ್ತಾ ಇದ್ದರು. ಅವರು ಡ್ಯಾನ್ಸ್ಗೆಲ್ಲ ನುಡಿಸೋರು, ತುಂಬ ಸಂತೋಷವಾಗಿ ನನಗೆ ಹೇಳ್ಕೊಟ್ರು. ಕೀರ್ತನೆ ವರೆಗೂ ನುಡ್ಸೋಕ್ಕೆ ಹೇಳ್ಕೊಟ್ಟಿದ್ದಾರೆ.
ಇವತ್ತು ಗೊತ್ತಾಗ್ತಾ ಇದೆ ನೀವು ವೈಲಿನು ನುಡಿಸ್ತಿದ್ರಿ ಅಂತ.
ಆಮೇಲೆ ನನಗೇನೋ ಚಿಕ್ಕ ವಯಸ್ಸಿಂದ ಸ್ವಲ್ಪ ತಾಳವಾದ್ಯ ಅಂದರೆ ತುಂಬ ಇಷ್ಟ.
ಹಾಂ ಹಾಂ
ಆ ಕಾಲದಲ್ಲಿ ರೇಡಿಯೋ ಬಿಟ್ಟರೆ ಬೇರೆ ಏನು ಎಂಟರ್ಟೈನ್ಮೆಂಟೇ ಇಲ್ಲ.
ಹೌದೌದು.
ಸೊ TV ಕೂಡ ಇಲ್ಲ ಖಂಡಿತ.
TV ಕೂಡ ಇಲ್ಲ. ಸುಮಾರು ಮನೆಗಳಲ್ಲಿ ಟೇಪ್ ರಿಕಾರ್ಡರು ಇಲ್ಲ.
ಹಾಂ ಹಾಂ ಇಲ್ಲ.
ಹ್ಞೂ
ನಮ್ಮ ಮನೆಯಲ್ಲಿ ಇದ್ದಿದ್ದ ರೇಡಿಯೋದಲ್ಲಿ ನಾವು ಬರೀ ಕಚೇರಿ ಬಂದರೆ ಅದಕ್ಕೆ ತನಿಯಾವರ್ತನ ಅಂದರೆ ತುಂಬ ಸ್ಪೆಷಲಾಗಿ ನಾನು ಕೇಳ್ತೀನಿ ಅದನ್ನು.
ಹ್ಞೂ
ಸೊ ನಮ್ಮ ಸೇಮ್ ಸ್ಟ್ರೀಟಲ್ಲೇ ವಿಕ್ಕು ಸರ್ ಅವರು ತಂದೆ ಹರಿಹರ ಶರ್ಮಾ ಸರ್ ಅವ್ರದ್ದು ಸ್ಕೂಲ್ ಇತ್ತು. ಆ ಕಡೆ ಹೋಗುವಾಗೆಲ್ಲ ಸ್ವಲ್ಪ ನಿಂತ್ಕೊಂಡು ಅದೆಲ್ಲ ಕೇಳು ಹಂಗೆ ಹೋಗೋದು. ನಮ್ಮ ತಂದೆ ಮತ್ತು ಅಮ್ಮ ಹತ್ರ ಎಲ್ಲ ಕೇಳೋಕ್ಕೆ ಒಂದು ಭಯ, ಮೃದಂಗ ಕಲಿಬೇಕು ಅಂತ ಕೇಳೋಕ್ಕೆ ಒಂದು ನುಡ್ಸೋರು ಕಮ್ಮಿ, ಯಾರೂ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು.
ಅವಾಗ ತುಂಬ ಕಡಿಮೆ ಇದ್ರೇನೋ ನುಡಿಸೋರು.
ಆವಾಗ ಇವರು ರಮಣಿ ಸರ್ ಸಿಸ್ಟರ್ ಒಬ್ಬರು, ರಾಜಮ್ಮ ಅಂತ ಒಬ್ಬರು ಮೃದಂಗ ನುಡಿಸ್ತಾ ಇದ್ದರು.
ಕೊಯಮತ್ತೂರಲ್ಲಿ ಯಾರೋ ಒಬ್ಬರು ಇದ್ರೇನೋ ನಾನು ನೋಡಿದ್ದೀನಿ.
ಹಾಂ, ಆ ಥರ ಕೇಳೋಕ್ಕೆ ಭಯ ನನಗೆ. ಆದ್ರೂ ಇವರು ವಯಲಿನ್ ಮಾಸ್ಟ್ರು ಏನೋ ನನಗೆ ಬರೋಕ್ಕಾಗಲ್ಲಮ್ಮ ಅಂತ ಹೇಳಿದ್ರು. ವಿಕ್ಕು ಸರ್ ಬ್ರದರ್ ಅವರು ವಯಲಿನಿಸ್ಟ್, ಸೊ ಅವ್ರ ಜೊತೆ ಹೋಗಿ ಕಲಿಯೋಣ ಅಂತ ಪರ್ಮಿಷನ್ ಕೇಳುವಾಗ ಸರಿ ಅಂತ ಹೇಳಿದ್ರು. ಒಂದೇ ಸ್ಟ್ರೀಟ್ ತಾನೆ ಅಂತ.
ಅವ್ರ ಹೆಸರೇನು?
ಗುರುಮೂರ್ತಿ ಅಂತ, TH Gurumurthy.
ಓ ಹೌದೌದು. ಹ್ಞೂ.
ಅವರು ತಮ್ಮ, ಅವರು ವಿಕ್ಕು ಸರ್ ತಮ್ಮ. ಸೊ ಅವ್ರ ಹತ್ರ ಹೋಗಿ ಕಲಿತಾ ಇದ್ದೆ. ಆದ್ರೂ ನನಗೆ ಎದುರುಗಡೆ ಇರೋ ಮೃದಂಗ ಕ್ಲಾಸ್ ಮೇಲೇ ಸ್ವಲ್ಪ ಗಮನ ಹೋಗ್ತಾಯಿತ್ತು. ಸುಮ್ಮನೆ ನನ್ನ ಸಿಸ್ಟರಿಗೆ ತುಂಬ ಆಸೆ, ಅವರು ಆಡ್ತಾರೆ, ನಾನು ಟೇಬಲ್ ಮೇಲೆಲ್ಲ ನುಡಿಸ್ತಾ ಇರ್ತೆ. ಆವಾಗ ಇವಳಿಗೆ ತುಂಬ ಇಂಟ್ರೆಸ್ಟ್ ಇದೆ, ಯಾಕೆ ಅವಳನ್ನು ಇಲ್ಲಿ ತಾನೇ ಮೃದಂಗ ಕ್ಲಾಸ್ ಇದೆ ಸೇರಿಸ್ಬೋದಲ್ಲ ಅಂತ ಅಮ್ಮ ಹತ್ರ ಕೇಳಿಕೊಂಡು ಒಂದು ದಿವಸ, ಹೌದು ನಮ್ಮ ಅಮ್ಮ ಹತ್ರ ಕೇಳಿಕೊಂಡು ಒಂದು ದಿವಸ ಹೋಗಿ ವಯಲಿನ್ ಕ್ಲಾಸ್ ಆದ ತಕ್ಷಣ ಹೋಗಿ ಅವ್ರ ಹತ್ರ ಕೇಳಿದೆ, ನನಗೆ ಮೃದಂಗ ಕಲಿಬೇಕು ಅಂತ ಆಸೆ ಇದೆ ಅಂತ.
ಓ, ನಿಮ್ಮ ಅಕ್ಕನೇ ಹೇಳಿದ್ರು.
ಇವತ್ತೇ ಒಳ್ಳೆಯ ದಿವಸ ಅಮ್ಮ ಕೂತ್ಕೋ ಅಂತ ಹೇಳ್ಬಿಟ್ರು. ಏನು ದಕ್ಷಿಣೆಯೂ ಇಲ್ಲ, ಒಂದು ಎಲೆ ಅಡಿಕೆ ಏನೂ ಇಲ್ಲ, ಹಾಗೆ ಕೂತ್ಕೊಂಡು ಶುರು ಮಾಡಿದೆ.
ಏನಿಲ್ಲ ಏನಿಲ್ಲ. ಹ್ಞೂ.
ಒಂದು ಸುಮಾರು ಒಂದು ವರ್ಷದೊಳಗೆ ಎಲ್ಲ ಹೇಳ್ಕೊಟ್ರು, ಎಲ್ಲ ಅಭ್ಯಾಸ ಮಾಡಿದೆ, ಎಲ್ಲ ಒಳ್ಳೆಯ ಸಾಧನೆ ಮಾಡಿದೆ. 3 ವರ್ಷದೊಳಗೆ ಚಿಕ್ಕ ಚಿಕ್ಕ ಕಚೇರಿಗಳೆಲ್ಲ ನುಡ್ಸೋಕ್ಕೆ ಶುರು ಮಾಡಿದೆ. ಆವಾಗ ತಮಿಳ್ನಾಡು ಗೌರ್ಮೆಂಟಲ್ಲಿ ಯಂಗ್ಸ್ಟರ್ಸಿಗೆಲ್ಲ ಒಂದು ಎಲ್ಲ ತಮಿಳ್ನಾಡು ಪೂರ್ತಿ ಒಂದು ಸಭಾಕಲ್ಲೆಲ್ಲ ಒಂದು ಚಾನ್ಸ್ ಕೊಡೋಕ್ಕೆ ಒಂದು ಆಡಿಷನ್ ಮಾಡಿದ್ರು. ಅದಕ್ಕೆ ನಾನು ಹೋಗಿದ್ದೆ, ನನ್ನನ್ನು ಸೆಲೆಕ್ಟ್ ಮಾಡಿದ್ರು. ಆ ಥರ ಒಂದು ತಮಿಳ್ನಾಡು ಪೂರ್ತಿ ಒಂದು ಕಚೇರಿಗಳು ನುಡಿಸ್ದೆ. ಆಮೇಲೆ ವಿಕ್ಕು ಸರ್ ನುಡಿಸೋದು ನೋಡಿಬಿಟ್ಟು ನನಗೆ ಘಟ ಕಲಿಬೇಕು ಅಂತ ಒಂದು ಆಸೆ.
ಓ ಹಾಗೆ. ಹ್ಞೂ.
ಅವರದು ಸವಾಲ್ ಜವಾಬ್ಲ ತುಂಬ.
ಇದೆಲ್ಲ ನಿಮಗೆ ಒಂದು 13 14 ವರ್ಷ,
13 ಇರ್ಬೋದು. ಯಾ ಯಾ 15 ವರ್ಷದ ಒಳಗೆ
15 ವರ್ಷದೊಳಗೆ ಮೃದಂಗ ಅದು ಎಲ್ಲ ಆಯಿತು.
ಎಲ್ಲ ಎಲ್ಲ ಆಯಿತು. ಆವಾಗ ಅವ್ರು ಏನು ಹೇಳಿದ್ರು, ಅಯ್ಯೋ ನಿಮ್ಮ ತುಂಬ ಹೆಣ್ಣು ತುಂಬ ಇದಾಗುತ್ತೆ, ನೋವಾಗುತ್ತೆ, ನನ್ನ ಕೈಯೆಲ್ಲ ನೋಡು ಎಷ್ಟು ಇದು ಇದು ಮಣ್ಣು ವಾದ್ಯ, ಹಂಗೆ ತಿನ್ನತ್ತೆ, ಇದೆಲ್ಲ ಚರ್ಮ ಹೋಗುತ್ತೆ, ತುಂಬ ಕಠಿಣವಾದ ಒಂದು ವಾದ್ಯ, ಇದರಲ್ಲಿ ಸೌಂಡ್ ಮಾಡೋದೇ ಕಷ್ಟ, ನೀನು ಮೃದಂಗ ಚೆನ್ನಾಗಿ ನುಡಿಸ್ತಾ ಇದೆಯಾ, ಅದನ್ನೇ ಕಂಟಿನ್ಯೂ ಮಾಡು, ನಾನು ಎಲ್ಲ ಹೇಳ್ಕೊಡ್ತೀನಿ ಅಂತೆಲ್ಲ ಹೇಳಿದ್ರು.
ಬೆಣ್ಣು. ಹೌದು. ಹ್ಞೂ. ಹೌದು.
ನನಗೇನೂ ಸಮಾಧಾನ ಆಗಿಲ್ಲ. ನೆಕ್ಸ್ಟ್ ಡೇನೂ ಹೋಗಿ ಕೇಳಿದೆ, ಸ್ವಲ್ಪ ನೀವು ಘಟ ಕೊಡಿ, ನನಗೆ ಶಬ್ದ ಬರಲಿಲ್ಲ ಅಂದರೆ ಬಿಟ್ಬಿಡ್ತೀನಿ ಅಂತ ಹೇಳಿದೆ. ಅದಕ್ಕೂ ಅವರು ಒಪ್ಕೊಂಡಿಲ್ಲ. ಅವರು ಹೋಗಿ ಅವ್ರ ತಂದೆ ಹತ್ರ ಹೋಗಿ ಹೇಳಿದ್ರು, ಈ ಥರ ಸುಕನ್ಯಾ 2 ದಿವಸದಿಂದ ಹಠ ಮಾಡ್ತಾ ಇದ್ದಾಳೆ ಘಟ ಕೊಡು ಅಂತ, ನನಗೆ ಏನು ಅಂತ ಮಾಡೋದು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು. ಅವರು ಹರಿಹರ ಶರ್ಮಾ ಸರ್ ಏನು ಹೇಳಿದ್ರು, ಈ ಗಡವಾದ್ಯಕ್ಕೆ ಯಾರು ನುಡಿಸ್ತಾರೆ ಅಂತ ಗೊತ್ತಾಗುತ್ತಾ, ಹೆಂಗಸರು ನುಡಿಸ್ತಾರಾ ಅಥವಾ ಗಂಡಸರು ನುಡಿಸ್ತಾರಾ ಅಂತ ಅದಕ್ಕೆ ಗೊತ್ತಾಗಿಲ್ಲ. 3 ವರ್ಷದೊಳಗೆ ಇವಳೆಲ್ಲ ನುಡಿಸ್ತಾ ಇದ್ದಾಳೆ, ನಮ್ಮ ಸ್ಕೂಲಿಗೆ ಒಂದು ಹೆಮ್ಮೆ, ಒಂದು ಹುಡುಗಿ ಘಟ ನುಡಿಸಿದ್ರೆ ನಮ್ಮ ಇನ್ಸ್ಟಿಟ್ಯೂಟ್ಗೆ ಒಂದು ಹೆಮ್ಮೆ ಆಗುತ್ತೆ.
ಹೌದು.
ಆ ಸಂದರ್ಭದಲ್ಲಿ ವಿಕ್ಕು ಸರ್ ಬರ್ಕ್ಲಿ ಯೂನಿವರ್ಸಿಟಿಗೆ ಟೀಚ್ ಮಾಡೋಕ್ಕೆ ಹೋಗಿದ್ರು 1 ವರ್ಷ. ನೀನು ಹೋಗ್ಬಿಟ್ಟು ಬಾ, ನಾನು ಇವಳನ್ನು ತಯಾರು ಮಾಡ್ತೀನಿ ಅಂತ ಹೇಳಿದ್ರು. ಆವಾಗ ಅಂತ ತರಗಿಡು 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 ಅಂತ ಒಂದು ಪ್ರಯೋಗ ಇದೆ, ಅದನ್ನು ಫಾಸ್ಟಾಗಿ ನುಡಿಸ್ಬೇಕು.
ಸೋಲು. ಹ್ಞೂ.
ಅದನ್ನು ನನಗೆ ಹೇಳ್ಕೊಟ್ಬಿಟ್ಟು ಶರ್ಮಾ ಸರ್ ಹಂಗೇ ಈಸ್ಚಾರಲ್ಲಿ ಇರ್ತಾರೆ, ನುಡಿಸ್ತಾ ನುಡಿಸ್ತಾ ಇರಬೇಕು, ನಿಲ್ಲಿಸ್ಬಾರ್ದು, ನಾನು ಯಾವಾಗ ನಿಲ್ಲಿಸು ಅಂತ ಹೇಳ್ತೀನೋ ಆವಾಗ ನಿಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಹಂಗೆ ಕಣ್ಮುಚ್ಚೋರು.
ನೀವು ಮಾಡ್ತಾ ಇರಬೇಕು.
ಸರಿ, ನುಡಿಸ್ತಾ ಇರುವಾಗ ಇಲ್ಲಿ ಇಲ್ಲ ಶೋಲ್ಡ್ರೆಲ್ಲ ಸ್ವಲ್ಪ ಪೈನ್ ಆಗುತ್ತೆ. ಸರಿ, ಅವ್ರು ಕಣ್ಣು ಮುಚ್ಕೊಂಡಿದಾರಲ್ಲ, ಸ್ವಲ್ಪ ನಿಲ್ಲಿಸೋಣ ಅಂತ ಹೇಳಿ, ನಾನು ನಿಲ್ಸೋ ಹೇಳಿಲ್ವಲ್ಲ ನೀನು, ಎಚ್ಚರಿಯಾಗಿರ್ತಾರೆ.
ಎಚ್ಚರ ಇರ್ತಾರೆ ಅವರು.
ಸೊ ಆ ಥರ ಒಂದು ಅಭ್ಯಾಸ, ಆ ಥರ ಒಂದು ಗುರುಗಳೆಲ್ಲ ಸಿಗೋದೇ ಒಂದು ಭಾಗ್ಯ, ಪರಮ ಭಾಗ್ಯ.
ಸೊ ಆಮೇಲೆ ಅವರಿಂದ ವಿನಾಯಕರಾಮ್ ಹತ್ರ ನೀವು.
ಹೌದು, ಅವರು ವಿನಾಯಕರಾಮ್ ಸರ್ ಬಂದ ಮೇಲೆ ಅಯ್ಯೋ ಇಷ್ಟು ಎಲ್ಲ ಕಲಿತ್ಬಿಟ್ಟಿದ್ಯಾ ಸರಿ ಅಂತ ಅವರು ಶಿಷ್ಯಾಗಿ ತಗೊಂಡ್ರು. ಅವ್ರಿಗೆ ಏನೇನು ಗೊತ್ತೋ ಅದೆಲ್ಲ ಹೇಳ್ಕೊಟ್ರು. ಎಲ್ಲ ಕ್ಲಾಸು ಒಂಥರ ಗೋಲ್ಡನ್ ಕ್ಲಾಸ್ ಅಂತಲೇ ಹೇಳಬೇಕು.
ಹೌದು
ಯಾಕೆಂದರೆ ಆವಾಗ ಅಷ್ಟೊಂದು ಬಿಸಿ ಇರ್ತಾಯಿಲ್ಲ ಅವರು.
ಹೌದೌದು. ಹ್ಞೂ
ಸೊ ಆವಾಗ ಅವರು ಕ್ಲಾಸಸ್ ಎಲ್ಲ ಗೋಲ್ಡನ್ ಕ್ಲಾಸ್ ನಡೆಯೋ ಸಂದರ್ಭದಲ್ಲಿ TK ಮೂರ್ತಿ ಸರ್ ಅವರು ಬರೋರು, ಕಾರೈಕುಡಿ ಮಣಿ ಸರ್ ಅವರು ಬರೋರು, ಎಲ್ಲರೂ ಬರ್ತಾರೆ, KM Vaidyanathan sir ಅವರು ಬರ್ತಾರೆ.
ಹ್ಞೂ.
ಅವರೆಲ್ಲ ಒಂಥರ ನಮ್ಮನ್ನು ನುಡಿಸು ಅಂತ ಹೇಳಿಬಿಟ್ಟು ಒಂದು ಏನು ಹೆಂಗೆ ನುಡಿಸ್ತಾಳೆ ಇವಳು ಅಂತ ನೋಡೋಕ್ಕೆ ಒಂದು ಸಂದರ್ಭ.
ಹಾಂ.
ಆ ಥರ ಒಂದು ದೊಡ್ಡವರೆಲ್ಲ ನೋಡಿ ನನಗೆ ಆಶೀರ್ವಾದ ಮಾಡಿರೋದ್ರಿಂದ ನಿಮ್ಮ ಮುಂದೆ ಇವತ್ತು ಕೂತ್ಕೊಂಡಿದ್ದೀನಿ.
ಬಹುಶಃ ಚೆನ್ನೈನಲ್ಲಿ ಇಲ್ಲಿ ಯಾರಿದ್ರೋ ನನಗೆ ಗೊತ್ತಿಲ್ಲ ಆ ಟೈಮಲ್ಲಿ, ನೀವೇ ಮೊದಲಿರ್ಬೋದು ತಮಿಳ್ನಾಡು ಅಥವಾ ಇದರಲ್ಲಿ ಆ ವಾದ್ಯದಲ್ಲಿ ಆ ಸಾಧನೆ ಮಾಡೋದು.
ಹೌದು ಹೌದು ಹೌದು, ನಾನೇ ಮೊದಲು.
ಸೊ ಹಾಗೆ ನೀವು ಸಾಧನೆ ಹೆಂಗೆ ಮಾಡ್ತಾಯಿದ್ರಿ ಮನೇಲಿ?
ಇಲ್ಲ, ಮಾನವಮುದ್ರೆ ಘಟನೆ ಇಲ್ಲ ಇಲ್ಲ ಇಲ್ಲ, ಮಾನವಮುದ್ರೆ ಘಟನೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೆ.
ಅವಾಗಿಂದ ಮಾನಮುದ್ರೆ ಘಟನೆ, ಮದ್ರಾಸ್ ಘಟ ಇಲ್ಲ. ಹ್ಞೂ ಹ್ಞೂ
ನಮ್ಮ ತಂದೆಗೆ ಸ್ವಲ್ಪ ಇವಳು ಏನೋ ವೋಕಲ್ ಕಲಿತಾ ಇದ್ದೆ ಅಂತಲೂ, ವೈಲಿನ್ ಕೋದ್ಲು, ಮೃದಂಗ ಕಲಿತರು, ಈಗ ಘಟ ಶುರು ಮಾಡಿದಾಳೆ ಅಂತ ಅವರಿಗೆ ಮನಸ್ಸಿಗೆ ಸ್ವಲ್ಪ ಬೇಜಾರಾಯಿತು. ಆಮೇಲೆ ಆಮೇಲೆ ನಾನು ಕಚೇರಿ ನುಡ್ಸೋಕ್ಕೆ ಶುರು ಮಾಡುವಾಗ ಅವರೂ ನನ್ನ ಜೊತೆ ಬಂದು ನನ್ನನ್ನು ಎನ್ಕರೇಜ್ ಮಾಡಿದ್ರು ಅಂತ ಹೇಳಬೇಕು.
ಹಾಂ. ಸೊ ನಿಮ್ಮಲ್ಲಿ ಮುಂಚೆನೇ ಸಂಗೀತ ಅಂದರೆ ಇತ್ತ ನಿಮ್ಮ ತಾಯಿ ತಂದೆ ಅಥವಾ ಯಾರು?
ಅಂದರೆ ಈಗ ಉವೆ ಸ್ವಾಮಿನಾಥಯ್ಯರ ಅಂಕಲ್ ಒಬ್ಬರು ಘನಂ ಕೃಷ್ಣಯ್ಯರ್ ಅಂತ, ಘನಂ ಮಾರ್ಗದಲ್ಲಿ ತುಂಬ ಪ್ರಸಿದ್ಧರಾಗಿ ಇದ್ದರು ಆ ಕಾಲದಲ್ಲಿ.
ಹಾಂ.
ಅವರು ಉವೆ ಸ್ವಾಮಿನಾಥಯ್ಯರು ಕೂಡ ಘನಂ ಕೃಷ್ಣಯ್ಯರ ಹತ್ರ ವೋಕಲ್ ಕಲಿತಾ ಇದ್ದರು.
ಓಹೋ ಹೋ.
ಆವಾಗ ಮೀನಾಕ್ಷಿ ಸುಂದರಂ ಪಿಳ್ಳೈ ಅಂತ ತಮಿಳ್ ಟೀಚರ್, ತಮಿಳ್ ವಿದ್ವಾನ್ ಅವರು, ಅವರ ಹತ್ರ ಹೋಗಿ ಇವರು ತಮಿಳ್ ಕಲಿಯೋಕ್ಕೆ ಹೋಗಿದ್ದರು ಉವೆ ಸ್ವಾಮಿನಾಥಯ್ಯರ್.
ಹ್ಞೂ ಹಾಂ.
ಅವ್ರು ಹೇಳಿದ್ರು, ಒಂದು ತಮಿಳ್ ಅಂತ ಇಟ್ಕೋ, ಇಲ್ಲ ಅಂದರೆ ಸಂಗೀತ ಅಂತ ಇಟ್ಕೋ, ಎರಡು ಮಿಕ್ಸ್ ಮಾಡಬಾರ್ದು ಅಂತ ಹೇಳ್ಬಿಟ್ರು.
ಹಾಂ.
ಸರಿ, ಅವ್ರಿಗೆ ತಮಿಳ್ ಮೇಲೆ ತುಂಬ ಒಂದು ಆಸೆ ಇರೋದ್ರಿಂದ, ಇಲ್ಲ ನಾನು ತಮಿಳೇ ಕಲಿತಾ ಇದ್ದೀನಿ, ಸಂಗೀತ ಅಂದ್ರೂ ಏನಾದರೂ ಕ್ಲಾಸ್ ಮಾಡುವಾಗ, ಅವರು ಪ್ರೆಸಿಡೆನ್ಸಿ ಕಾಲೇಜಲ್ಲಿ ಪ್ರೊಫೆಸರ್ ಆಗಿದ್ದರು, ಕುಂಭಕೋಣಂ ಕಾಲೇಜಲ್ಲಿ ಇದ್ದರು. ಆವಾಗೆಲ್ಲ ಏನಾದರೂ ತಮಿಳ್ ಹೇಳ್ಕೊಡುವಾಗ ಒಂದು ಇದು ಬರುತ್ತಲ್ಲ, ಚಯ್ಯುಳ್ಳು ಒಂದು ಬರುತ್ತೆ, ಪೋಯಮ್ ಅದೆಲ್ಲ ರಾಗದಲ್ಲಿ ಹಾಡಿನೇ ಹೇಳ್ಕೊಡ್ತಾಯಿದ್ರು ಅಂತ ಹೇಳೋರು.
ಪದ್ಯಗಳು, ಪೊಯಮ್ಮು. ಹಾಂ, ಓಕೆ. ಅವರು ತುಂಬ ಸ್ಕ್ರಿಪ್ಟ್ನೆಲ್ಲ ಇದು ಮಾಡಿದ್ದಾರೆ ಅಂತ ಅವ್ರ ಬಗ್ಗೆ ಸುಮ್ಮನೆ ಒಂದೆರಡು ವಿಷಯ ಹೇಳಿ.
ಹೌದು, ಅವರು ಮ್ಯಾನುಸ್ಕ್ರಿಪ್ಟ್ಸ್ ಎಲ್ಲ ಹುಡ್ಕೊಂಡು ಹಳ್ಳಿ ಹಳ್ಳಿಗೆಲ್ಲ ಹೋಗ್ತಾ ಇದ್ದರು.
ಮ್ಯಾನುಸ್ಕ್ರಿಪ್ಟ್ಸು ಇದು
ಅಲ್ಲಿ ಅವರು ಮ್ಯಾನುಸ್ಕ್ರಿಪ್ಟ್ ಅವ್ರ ಮನೆಯಲ್ಲಿ ಇದ್ದರೂ ಕೂಡ ಅವ್ರು ಕೊಡಲ್ಲ ಅಂತ ಹೇಳ್ತಾರೆ. ಆವಾಗ ತುಂಬ ಹಠ ಮಾಡಿಕೊಂಡು ಅಲ್ಲೇ ಕೂತ್ಕೊಂಡು ನೀವು ಕೊಡಿ, ಇದೆಲ್ಲ ತುಂಬ ಸಹಾಯ ಆಗುತ್ತೆ, ನಮ್ಮ ತಮಿಳ್ ಲ್ಯಾಂಗ್ವೇಜ್ ಇನ್ನೂ ಚೆನ್ನಾಗಿ ಇದಾಗುತ್ತೆ, ನಿಮ್ಮ ಹತ್ರ ಇರೋದೆಲ್ಲ ಒಂದು ಆ ಕಾಲದ್ದು ಒಂದು ಬುಕ್ಕುಗಳು, ಟ್ರೆಷರ್ ಅದು, ಅದೆಲ್ಲ ಸಂಘಕಾಲ ಲಿಟ್ರೇಚರ್ ಅದು, ಅದೆಲ್ಲ ಇದ್ದರೆ ನಮಗೆ ಇನ್ನೂ ಮುಂದೆ ಇರೋರಿಗೆಲ್ಲ ಅದೆಲ್ಲ ಹೆಲ್ಪ್ಫುಲ್ ಆಗಿರುತ್ತೆ ಅಂತೆಲ್ಲ ಎಲ್ಲ ಹೇಳಿ, ಅದರಲ್ಲಿ ಏನಾಗುತ್ತೆ, ಅವರು ಸರಿಯಾಗಿ ನೋಡ್ಕೊಂಡಿರಲ್ವಲ್ಲ ಅಲ್ಲಿ ಇದು ಸ್ಕ್ರಿಪ್ಟ್ ಮ್ಯಾನುಸ್ಕ್ರಿಪ್ಟಲ್ಲಿ ಅದೆಲ್ಲ ಸ್ವಲ್ಪ ಎಲ್ಲ ಹೋಗಿರುತ್ತೆ.
ಲ್ಯಾಂಗ್ವೇಜ್ ಟ್ರೆಷರ್. ಹ್ಞೂ. ಹೌದೌದು ಹೌದೌದು, ಹಾಳಾಗಿರ್ತದೆ.
ಅದು ಅವರು ಕೂತ್ಕೊಂಡು ರಿಸರ್ಚ್ ಮಾಡಿ ಯಾವ ಅಕ್ಷರ ಅಲ್ಲಿ ಬರ್ಬೋದು, ಇವರು ಯಾವ ಥರ ಈ ಪೊಯೆಟ್ ಹೆಂಗೆ ಮಾಡಿದ್ದಾರೆ ಅಂತೆಲ್ಲ ಇದು ಮಾಡಿ ರಿಸರ್ಚ್ ಮಾಡಿ ಅದಕ್ಕೆ ಪೂರ್ತಿ ಮಾಡಿ ಅದೆಲ್ಲ ಪಬ್ಲಿಷ್ ಮಾಡಿದವರು ಅವರು.
ಯಾವ ಅಕ್ಷರ ಇರ್ಬೋದು, ಏನಿರ್ಬೋದು. ಹ್ಞೂ. ಹೌದು.
ಅವ್ರು ಇಲ್ಲ ಅಂದರೆ ಈಗ ಸಿಲಪ್ಪದಿಗಾರಂ ಸುಮಾರು
ಸುಮಾರು. ಅದಕ್ಕೆ ಅವರಿಗೆ ತಮಿಳು ತಾತ
ತಮಿಳ್ ತಾತ ಅಂತ ಹೆಸರು.
ಅದ್ಯಾಕೆ ಅಷ್ಟು ನಿಮ್ಗೆ ಅಟ್ರಾಕ್ಟ್ ಮಾಡಿ ಘಟ? ಮೃದಂಗ ಚೆನ್ನಾಗೇ ನುಡಿಸ್ತಾ ಇದ್ರಿ ನೀವು.
ವಿಕ್ಕು ಸರ್ ಮೃದಂಗ ಜೊತೆ ನುಡ್ಸೋದು ನನಗೆ ತುಂಬ ಇಂಪ್ರೆಸಿವ್ ಆಗಿತ್ತು.
ಒಬ್ಬರು ಲೇಡಿ ಘಟ ನುಡಿಸ್ತಾರೆ ಅಂದರೆ ಮೊದಲನೇದು ಆಶ್ಚರ್ಯ. ಸೊ ಹೇಗೆ ನಿಭಾಯಿಸಿದ್ರಿ ನೀವು?
ನಾನು ಕಚೇರಿಗೆ ಹೋಗ್ತಾ ಇದ್ದೆ, ಆವಾಗ ಮೃದಂಗಿಸ್ಟ್ ಹೆಂಗಸ್ರ ಜೊತೆಯಲ್ಲಿ ನುಡ್ಸಲ್ಲ ಅಂತ ಹೇಳ್ಬಿಟ್ರು.
ತಾಳವಾದ್ಯದ ಕನಸು ಏನಾದರೂ ಇಟ್ಕೊಂಡಿದ್ರ? You had a dream?
ಅದು ಹಳೆ ಒಂದು ಡ್ರೀಮ್ ನೆನಪಕ್ಕೆ ಬಂತು. ಸರಿ, ಇದನ್ನು ಶುರು ಮಾಡೋಣ. ಬೇಡ ಅಂತ ಹೇಳಿದ್ರಲ್ಲ, ಅದಕ್ಕೋಸ್ಕರನೇ ಈ ಘಟತರಂಗ ಅನ್ನೋದು ಶುರುವಾಯಿತು. ಅವರಿಗೆ ನಾನು thanks ಹೇಳಿದೆ.